ಎಲ್ಲರಿಗೂ ನಮಸ್ಕಾರ. Accha kannadathi Channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತು ಬಂದು ಗುರುವಾರದ ವ್ಲಾಗ್. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತು ಬಂದು ನಾನು ಮನೆಯಲ್ಲೇ ರಾಯರ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ಗುರುವಾರ ದಿನ ಪೂಜೆ ಮಾಡೋ ಥರನೇ ಈ ಸಲ ರಾಯರ ಮಂತ್ರಾಲಯದಲ್ಲಿ ವರ್ಧಂತಿ ನಡೀತಾ ಇದೆ, ರಾಯರ ವರ್ಧಂತಿ ನಡೀತಾ ಇದೆ. ಆದ ಕಾರಣ ನಾವು ಹೋಗಿ ಅಂತೂ ಮಂತ್ರಾಲಯಕ್ಕೆ ಹೋಗಿ ಅಂತೂ ಸೇವೆ ಮಾಡೋಕ್ಕಾಗಲ್ಲ. ಮನೆಯಲ್ಲಿ ನಾವು ಅಳಿಲು ಸೇವೆ ಥರ ನಾವೇ ಮನೆಯಲ್ಲಿ ಸಣ್ಣದಾಗಿ ಅಳಿಲು ಸೇವೆ ಥರ ಮಾಡಿಕೊಂಡು ರಾಯರ ಸೇವೆ ಮಾಡೋಣ. ರಾಯರಿಗೆ ನಾನು ಮಾಡೋ ವಿಡಿಯೋ ಇಷ್ಟ ಇಲ್ಲ, ಯಾಕಂತಂದರೆ ಯೂಟ್ಯೂಬ್ಗೆ ವಿಡಿಯೋ ಮಾಡಿ ಹಾಕೋದು ರಾಯರಿಗೆ ಇಷ್ಟ ಇಲ್ಲ. ಯಾಕಂತಂದರೆ ಮೊದಲಿಂದನೂ ನಾನು ಯಾವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ಆವಾಗ ನಾನು ರಾಯರ ಫಸ್ಟು ರಾಯರ ಒಂದು ಪೂಜೆದು ವ್ರತದ್ದು ಏನಾದರೂ ಬಗ್ಗೆ ಹಾಕೋಣ ಅಂತ ಅಂದ್ಕೊಂಡೆ. ಅದಕ್ಕೆ ರಾಯರ ಒಪ್ಪಿಗೆ ಕೊಟ್ಟಿಲ್ಲ, ಅಪ್ಪಣೆ ಕೊಟ್ಟಿಲ್ಲ. ಹೇಗೆ ಅಪ್ಪಣೆ ಕೊಟ್ಟಿಲ್ಲ ಅಂತ ಅನ್ಕೊತಾ ಇದ್ದೀರಾ? ಹೂವು ಇಟ್ಟು ಕೇಳಿದರೆ ಅಪ್ಪಣೆ ಕೊಡ್ತಾನೆ, ಹೂ ಪ್ರಸಾದ ಕೇಳಿದ್ರೆ ಅಪ್ಪಣೆ ಕೊಡ್ತಾರೆ. ನಮ್ಮ ಮನೇಲಿ ಹೇಳಬೇಕಂತಂದರೆ ನಿಜವಾಗ್ಲೂ ರಾಯರಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಗೆ ಯಾರಿಗಾರು ಮನೇಲಿರೋರಿಗೆ ಯಾರಿಗಾದ್ರೂ ಏನಾದರೂ ಸಮಸ್ಯೆ ಇದೆ, ಅನಾರೋಗ್ಯ ಸಮಸ್ಯೆ ಅಂತ ಏನಾದರೂ ಸಮಸ್ಯೆ ಇದೆ, ಯಾರಿಗಾದ್ರು ತೊಂದರೆ ಆಗುತ್ತೆ ಅಂತ ಅಂದಾಗ ನಮಗೆ ಹೂವಿನ ಪ್ರಸಾದ ಕೊಡ್ತಾರೆ ರಾಯರು, ಎಚ್ಚೆತ್ಕೊಂತ ಕೊಡ್ತಾರೆ. ಅದು ಬಿಟ್ಟರೆ ಇನ್ನು ನಾವು ಸುಮ್ಮನೆ ಇದ್ದಾಗ ಏನಾದರೂ ಇದ್ದಾಗ ಕೇಳಿದ್ರು, ಬೇರೆ ಏನಾದರೂ ಇದ್ದಾಗ ನಾವಾಗ ನಾವು ಕೇಳಿದ್ರು ಹೂ ಪ್ರಸಾದ ಕೊಡಲ್ಲ ರಾಯರು. ಅಷ್ಟು ಸೂಕ್ಷ್ಮ ಅಂತಲೇ ಹೇಳ್ಬೋದು. ಇದರಿಂದ ನಮ್ಮ ಮನೇಲಿರೋಂಥ ರಾಯರು ಹೂವು ಪ್ರಸಾದ ಕೊಟ್ಟಾಗ ನಮ್ಮಲ್ಲಿ ಹುಷಾರಾಗ್ಬಿಟ್ಟು ನಾವು ಮಕ್ಳಿಗಾದ್ರೂ ಸರಿ ನನಗಾದ್ರೂ ಸರಿ ಎಚ್ಚೆತ್ಕೊಂಡ್ಬಿಟ್ಟು ನಾವು ಹುಷಾರಾಗಿರ್ತೀವಿ. ಇದೇ ಒಂದು ನಂಬಿಕೆ ಅಂತ ಅನ್ಬೋದು. ಯಾಕಂದರೆ ಕಲಿಯುಗದ ಕಾಮಧೇನು ಅಲ್ವಾ ರಾಯರು. ಅವರ ಸೇವೆ ಎಷ್ಟು ಮಾಡಿದ್ರೂ ಸಾಲಲ್ಲ, ಅಷ್ಟು ಸೇವೆ ಮಾಡೋ ಸಾಲಲ್ಲ ಅಲ್ವಾ. ಮಾಡ್ತಾಯಿದ್ರೆ ಮಾಡ್ತಾನೇ ಇರಬೇಕು ಅನ್ಸುತ್ತಲ್ವ ನಮಗೆ. ಹಾಗೆ ಇನ್ನು ಮೊದಲೇ ಬಾರಿ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದಾಗ ರಾಯರು ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡೆ, ಹಾಕೋಕ್ಕಾಗಿಲ್ಲ, ಅದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ, ನನಗೂ ಸಹ ಮನಸ್ಸು ಕೊಟ್ಟಿಲ್ಲ. ಬೇಡ ಬೇಡ ಅಂತ ಏನಾದ್ರು ಈ ಥರ ವೀಡಿಯೋ ಮಾಡಿದಾಗ ಏನಾದ್ರು ಒಂದು ಅಡೆತಡೆ ಏನಾದ್ರು ಬರ್ತಾಯಿತ್ತು. ಸರಿ ಅಂತ ಅಂದ್ಬಿಟ್ಟು ನಾನು ಬಿಟ್ಬಿಟ್ಟೆ. ಸರಿ ಅಂತ ಅಂದ್ಬಿಟ್ಟು ಇವತ್ತು ಒಂದು ಗಟ್ಟಿ ಮನಸ್ಸು ಮಾಡಿ ರಾಯರಿಗೆ ಒಂದು ನಮಸ್ಕಾರ ಹಾಕಿ ಮಾಡಿದ್ದೀನಿ. ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ಈ ರಾಘವೇಂದ್ರ ವೃಂದಾವನ ರಂಗೋಲಿ ಹಾಕೋದ್ರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತಂದರೆ 5 ವಾರ ಇಲ್ಲ 7 ವಾರ ಈ ಥರ ರಾಘವೇಂದ್ರದ ವೃಂದಾವನ ರಂಗೋಲಿ ಹಾಕ್ತೀನಿ ಅಂತ ಮನಸ್ಸಲ್ಲಿ ಬೇಡ್ಕೊಂಡು ನಮ್ಮ ಇಷ್ಟಾರ್ಥವನ್ನು ಬೇಡ್ಕೊಂಡ್ಬಿಟ್ಟು ಈ ರಂಗೋಲಿ ಹಾಕ್ತಾ ಬಂದರೆ ನಮ್ಗಲ್ಲಿರೋಂಥ ಕಷ್ಟ ಎಲ್ಲ ದೂರ ಆಗ್ಬಿಡುತ್ತೆ. ಅದರಲ್ಲೂ ಇದ್ರ ಜೊತೆಗೆ ಶ್ರೀ ಪೂರ್ಣಬೋಧ ತೀರ್ಥ ಅದು ಪಾರಾಯಣ ಮಾಡ್ಕೊಂಬಂದ್ರಂತೂ ಇನ್ನೂ ಎಷ್ಟು ಫಲ ಕೊಡುತ್ತೆ ಅಂದರೆ ಬೇಗ ಅಂದರೆ ಬೇಗನೆ ನಮಗಿರೋಂಥ ಕಷ್ಟ ಎಲ್ಲ ಬೇಗ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಪ್ರತಿ ಗುರುವಾರ ನಾನು ರಾಯರ ವೃಂದಾವನ ರಂಗೋಲಿ ಹಾಕಿ ಶ್ರೀ ಪೂರ್ಣಬೋಧ ತೀರ್ಥದ್ದು ಪಾರಾಯಣ ಮಾಡೇ ಮಾಡ್ತೀನಿ. ಅದ್ರ ಜೊತೆಗೆ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ, ಇದು 3 ಬಾರಿ ಲಾಸ್ಟಲ್ಲಿ ಏನೇ ಒಂದು ರಾಯರ ಏನೇ ಒಂದು ನಾವು ರಾಯರ ಪಠನೆ ಮಾಡಿ ಓದಾದ್ಮೇಲೆ, ಮಂತ್ರಗಳು ಓದಾದ್ಮೇಲೆ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅಂತ 3 ಬಾರಿ ಈ ಪಠನೆ ಕೊನೆಯದಾಗಿ ಹೇಳ್ಬಿಟ್ರಂತೂ ರಾಯರು ಅಷ್ಟು ತೃಪ್ತಿ ಆಗ್ತಾರೆ ಅಂತಲೇ ಹೇಳ್ಬೋದು. ನಮ್ಮ ಮನಸ್ಸಲ್ಲಿರೋಂಥ ಇಷ್ಟಾರ್ಥ ಬೇಗ ನೆರವೇರಿಸ್ತಾರೆ ಅಂತಲೇ ಹೇಳ್ಬೋದು. ಈ ಕಲಿಯುಗದ ಕಾಮಧೇನು ಅಂತಲೇ ಹೇಳ್ಬೋದು. ರಾಯರ ಬಗ್ಗೆ ಮಾತಾಡ್ತಾ ಇದ್ದರೆ ಗೊತ್ತೇ ಆಗೋದಿಲ್ಲ, ಅಷ್ಟು ಪವಾಡಗಳೇ ಇದೆ ಅಂತಲೇ ಹೇಳ್ಬೋದು. ನಮ್ಗೆ ಒಂದ ಎರಡ ನನಗೆ ಗೊತ್ತಾಗಿದ್ದಂಗಿಂದ ನಾನು ಕೈ ಮುಗಿತಾ ಇರೋದ್ರಿಂದ ರಾಯರಿಗೆ ಒಂದು ಹೊತ್ತು ಯಾವಾಗಲೂ ಸಹ ಉಪವಾಸ, ಪ್ರತಿ ಗುರುವಾರ ಉಪವಾಸ ಇದ್ದೇ ಇರ್ತೀನಿ. ಒಂದು ತೊಟ್ಟು ನೀರು ಸಹ ಕುಡದೆ ನಾನು ರಾಯರಿಗೆ ಉಪವಾಸ ಸೇವೆ ಮಾಡ್ತೀನಿ. ಇದರಿಂದ ಎಷ್ಟು ಅನುಕೂಲ ಆಗಿದೆ ಅಂತಲೇ ಹೇಳ್ಬೋದು. ಇದು ರಾಯರ ಪೂಜೆ ಆಗಿದೆ. ಇನ್ನು ನನ್ನ ಮಗಳು ಸ್ಕೂಲ್ಗಂತೂ ಹೋಗಲ್ಲ ಹೋಗಲ್ಲ ಅಂತ ಹಠ ಹಿಡಿದ್ಲು. ಸರಿ ಅಂದ್ಬಿಟ್ಟು ಮನೆಯಲ್ಲೇ ಇರ್ತಾರೆ. ಸರಿ ಅಂತ ಅಂದ್ಬಿಟ್ಟು ಐಸ್ ಕ್ರೀಮ್ ಕೇಳಿದ್ರು. ಪಾರ್ಲರ್ಗೆ ಹೋಗಿ ಐಸ್ ಕ್ರೀಮ್ ಕೊಡಿಸಿ ಅಂತ ಹಠ ಮಾಡಿದ್ರು. ಸರಿ ಬೇಡ, ಮನೇಲಿರೋಂಥ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಐಸ್ ಕ್ರೀಮ್ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಮನೇಲಿರುವಂಥ ವಾಟರ್ ಮೆಲನ್ ತಂದಿದ್ದರು. ವಾಟರ್ ಮೆಲನ್ ಮತ್ತು ಆ್ಯಪಲ್ಲು, ಗ್ರೇಪ್ಸು ಮತ್ತು ಪ್ರೊಮೊಗ್ರನೇಟ್ ಎಲ್ಲ ಫ್ರೂಟ್ಸು ಮಿಕ್ಸ್ ಮಾಡಿ ಐಸ್ ಕ್ರೀಮ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ವಾಟರ್ ಮೆಲನ್ ಏನಿದೆಯೋ ಕಲ್ಲಂಗಡಿಯನ್ನು ತೆಗೆದ್ಬಿಟ್ಟು ಅದರಲ್ಲಿ ಇರುವಂಥ ಬೀಜ ಎಲ್ಲ ತೆಗೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿಕೊಂಡು ಸಪ್ರೇಟಾಗಿ ಎತ್ತಿಕೊಂಡಿದ್ದೀನಿ. ಈ ಬೇಸಿಗೆ ಕಾಲದಲ್ಲಿ ಅಂತೂ ಎಷ್ಟು ನೀರು ಕುಡಿತಾ ಇದ್ರೂ ದಾಹ ಆಗೋದು, ಆಗೇ ಆಗ್ತಾ ಇರುತ್ತಲ್ವ.
ನೀರು ಕುಡಿತಾ ಇದ್ರೂ ದಾಹ
ಫ್ರಿಜ್ಜಲ್ಲಿರೋಂಥ ನೀರು ಇಟ್ಬಿಟ್ಟು ತಣ್ಣಗೆ ಕುಡಿದ್ರೆ ಸಾಕಪ್ಪ ಅಂತ ಅನಿಸ್ಬಿಟ್ಟೆ. ಆದರೆ ಮಕ್ಳಿಗಂತೂ ಫ್ರಿಜ್ಜಲ್ಲಿರೋಂಥ ಸಡನ್ನಾಗಿ ಕೊಡೋಕ್ಕೂ ಭಯ ಆಗುತ್ತೆ. ಯಾಕಂತಂದರೆ ಕಫ ಆಗ್ಬಿಡುತ್ತೆ, ಕೋಲ್ಡ್ ಆಗುತ್ತೆ ಅಂತ ಭಯಕ್ಕೆ. ಸರಿ ಅಂತ ಅಂದ್ಬಿಟ್ಟು ಇವಾಗ ನಾನು ಏನು ಸಪ್ರೇಟಾಗಿ ಇವಾಗ ಕಲ್ಲಂಗಡಿ ಹಣ್ಣು ಕಟ್ ಮಾಡ್ಕೊಂಡಿರೋ ಅಂಥ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಬೀಜ ಎಲ್ಲ ತೆಗೆದು ಕಟ್ ಮಾಡ್ಕೊಂಡಿರೋದು ಅಂತ ಕಲ್ಲಂಗಡಿ ಹಣ್ಣು ಜೊತೆಗೆ ನಾನು ಒಂದು ಆ್ಯಪಲ್ ತೊಗೊಂಡಿದ್ದೀನಿ, ಅದು ಸಹ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಗ್ರೀನ್ ದ್ರಾಕ್ಷಿ ತೊಗೊಂಡಿದ್ದೀನಿ, ಅದನ್ನು ಸಹ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಸಪ್ರೇಟಾಗಿ ಎಲ್ಲ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಜೊತೆಗೆ ಇದಕ್ಕೆ ಒಂದು ದಾಳಿಂಬೆ ಹಣ್ಣು ತೊಗೊಂಡ್ಬಿಟ್ಟು ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ದಾಳಿಂಬೆ ಕಾಳುಗಳನ್ನ ತೊಗೊಂಡಿದ್ದೀನಿ. ಇದಾದಮೇಲೆ ಎಲ್ಲ ಮಿಕ್ಸೆಡು ಇವಾಗ ಕಪ್ಪು ದ್ರಾಕ್ಷಿ ಮತ್ತು ಮಾಮೂಲಿ ದ್ರಾಕ್ಷಿ ಮತ್ತು ಕಲ್ಲಂಗಡಿ ಬೀಜ ಮತ್ತು ಅಗಸೆ ಬೀಜ ಮತ್ತು ಕರ್ಬೂಜ ಬೀಜ ಎಲ್ಲ ಸಪ್ರೇಟಾಗಿ ಅದು ಎತ್ಕೊಂಡಿದ್ದೀನಿ. ಇನ್ನು ಐಸ್ ಕ್ರೀಮ್ಗೆ ಹಾಕ್ಕೊಟ್ರು ಅಂತೂ ಚೆನ್ನಾಗಿರುತ್ತೆ, ಯಾಕಂದರೆ ಹೆಲ್ತಿ ಅಂತಲೇ ಹೇಳ್ಬೋದು. ಅದು ಮಕ್ಕಳು ಸಹ ಹಾಗೆ ತಿನ್ನಲ್ಲ, ಬೇಡ ಅಂತ ಹೇಳ್ತಾರೆ. ಆದ ಕಾರಣ ಈ ಐಸ್ ಕ್ರೀಮ್ಗೆ ಹಾಕ್ಕೊಟ್ರೆ ಆರಾಮಾಗಿ ಅವ್ರು ತಿಂತಾರೆ. ಇವಾಗ ಸರಿ ಅಂದ್ಬಿಟ್ಟು ನಾನಿವಾಗ 2 ಬೌಲ್ ತೊಗೊಂಡಿದ್ದೀನಿ. ಸಣ್ಣಗೆ ಕಟ್ ಮಾಡ್ಕೊಂಡಿರೋಂಥ ದ್ರಾಕ್ಷಿ ಮತ್ತು ಆ್ಯಪಲ್ಲು 2 ಬೌಲ್ಗೆ ಹಾಕ್ತಾಯಿದ್ದೀನಿ. ಜೊತೆಗೆ ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಕಲ್ಲಂಗಡಿ ಹಣ್ಣು ಮತ್ತು ಲಾಸ್ಟಿಗೆ ನಾನಿಲ್ಲಿ ದಾಳಿಂಬೆ ಹಾಕ್ತಾಯಿದ್ದೀನಿ. ಎರಡೂ ಸಹ ಬೌಲ್ಗೆ ಹಾಕೊಂಡಾದ್ಮೇಲೆ ಇವಾಗ ನಾನು ಫಸ್ಟೇ ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮ್ ತೊಗೊಂಡು ಬಂದಿದ್ದೆ. ಇಲ್ಲಿ ಪಿಸ್ತಾ ಫ್ಲೇವರ್ ತೊಗೊಂಡಿರೋ, ಆದರೆ ಡ್ರೈ ಫ್ರೂಟ್ಸ್ ಎಲ್ಲ ಇತ್ತು. ಅದಕ್ಕೆ ಇವಾಗ ಡ್ರೈ ಫ್ರೂಟ್ಸ್ ಇದಕ್ಕೆ ಹಾಕಿಲ್ಲ, ಮಾಮೂಲಿ ಪಿಸ್ತಾ ಫ್ಲೇವರ್ ಅಂತ ಐಸ್ ಕ್ರೀಮ್ ಇವಾಗ ಎರಡು ಬೌಲ್ಗೂ ಸಪ್ರೇಟಾಗಿ ಎರಡೆರಡು ಬೌಲ್ಗೆ ಐಸ್ ಕ್ರೀಮ್ ಹಾಕ್ತಾಯಿದ್ದೀನಿ. ಹಾಕಾದ್ಮೇಲೆ ಇನ್ನೇನು ಮಿಕ್ಕಿರೋವಂಥ ಫ್ರೂಟ್ಸ್ ಏನೇನು ಇರುತ್ತಲ್ವ ಅದೆಲ್ಲ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ಇನ್ನೇನು ದ್ರಾಕ್ಷಿ ಮತ್ತು ಕಪ್ಪು ದ್ರಾಕ್ಷಿ ಮತ್ತು ಕೆಂಪು ದ್ರಾಕ್ಷಿ, ಚೆರಿ ಹಣ್ಣು ಮತ್ತು ಬಾದಾಮಿ ಕಟ್ ಮಾಡ್ಕೊಂಡಿರೋಂಥ ಸಣ್ಣಗೆ ಕಟ್ ಮಾಡ್ಕೊಂಡಿರೋಂಥ ಬಾದಾಮಿ, ಅಗಸೆ ಬೀಜ ಮತ್ತು ಎಲ್ಲ ಬೀಜಗಳೆಲ್ಲ ಮಿಕ್ಸ್ ಮಾಡಿರೋಂಥ ಬೀಜಗಳು ಹಾಕ್ತಾಯಿದ್ದೀನಿ. ಇದ್ರ ಮೇಲೆ ಒಂದು ಸ್ಪೂನ್ ಆಗೋಷ್ಟು ನಾನು ಜೇನುತುಪ್ಪ ಹಾಕ್ತಾಯಿದ್ದೀನಿ. ಜೇನುತುಪ್ಪ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಅಂತಲೇ ಹೇಳ್ಬೋದು. ಐಸ್ ಕ್ರೀಮ್ಗೆ ಜೇನುತುಪ್ಪ ಹಾಕಿ ತಿನ್ನೋದ್ರೆ ಟೇಸ್ಟೇ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಐಸ್ ಕ್ರೀಮ್ ಫ್ಲೇವರೇ ಚೇಂಜ್ ಆಗಿಬಿಡುತ್ತೆ. ಇವಾಗ ಎರಡಕ್ಕೂ ಸಹ ಜೇನುತುಪ್ಪ ಹಾಕಿದ್ದೀನಿ. ಆ ಕಡೆ ನನ್ನ ಮಗಳು ಕಾಯ್ತಾಳೆ, ನನಗೆ ಐಸ್ ಕ್ರೀಮ್ ಬೇಕು ಫಸ್ಟು ನನಗೆ ಕೊಡು ಅಂತ ಕಾಯ್ತಾಳೆ. ಸರಿ ಕೊಡ್ತೀನಿ ಅನ್ನೋದಕ್ಕೆ ಇಲ್ಲ, ನನಗೆ ಜೇನುತುಪ್ಪ ಆದರೂ ಕೊಡು, ನನಗೆ ಬೇಕೇ ಬೇಕು, ನಾನು ಅದಾದರೂ ಸರಿ ನಾನು ತಿಂತೀನಿ ಅಂತ ಹಠ ಮಾಡ್ತಾಯಿದ್ಲು. ಸರಿ ಅಂತ ಅಂದ್ಬಿಟ್ಟು ಇರು ಕೊಡ್ತೀನಿ ಅಂತ ಅಂದ್ಬಿಟ್ಟು ಇನ್ನೇನಿನ್ನು ಸ್ವಲ್ಪ ಮಿಕ್ಕಿರೋಂಥ ಕಟ್ ಮಾಡ್ಕೊಂಡಿರೋಂಥ ಆಪಲ್ಲು ಮತ್ತು ದಾಳಿಂಬೆ ಹಣ್ಣು ಮತ್ತು ಕಲ್ಲಂಗಡಿ ಹಣ್ಣು ಏನಿದೆ ಅದೆಲ್ಲ ಗಾರ್ನಿಷ್ ಮಾಡಿ ಐಸ್ ಕ್ರೀಮ್ ರೆಡಿಯಾಗಿದೆ. ನೋಡೋಕ್ಕೂ ತುಂಬ ಕಲರ್ಫುಲ್ಲಾಗಿದೆ, ತುಂಬ ಚೆನ್ನಾಗಿದೆ, ತಿನ್ನೋಕ್ಕಂತೂ ಅಷ್ಟು ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ನಾರ್ಮಲಾಗಿ ಫ್ರೂಟ್ಸ್ ತಿನ್ನಲ್ಲ ಅಂತಂದರೆ ಐಸ್ ಕ್ರೀಮಲ್ಲಿ ಮಿಕ್ಸ್ ಮಾಡಿ ಕೊಟ್ಬಿಟ್ರೆ ಆರಾಮಾಗಿ ತಿಂತಾರೆ. ಏನು ಫ್ರೂಟ್ಸ್ ಹಾಕಿದ್ದೀವಿ ಅಂತಲೂ ಸಹ ಗೊತ್ತಾಗಲ್ಲ. ಐಸ್ ಕ್ರೀಮು ಸಹ ತಿಂತಾಯಿದ್ರೆ ಐಸ್ ಕ್ರೀಮು ಸಹ ಬಾಯಿಗೆ ಸಿಗುತ್ತಲ್ವ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ನನ್ನ ಮಗಳಿಗೆ ಐಸ್ ಕ್ರೀಮ್ ಕೊಟ್ಟಿದ್ದೀನಿ, ಕೊಡು ಫಸ್ಟು ಅಂತ ಕೇಳಿಬಿಟ್ಟು ಈಸ್ಕೊಂಡು ತಿಂತವಳೆ. ತಿಂದ್ಬಿಟ್ಟು ನೋಡಿಬಿಟ್ಟು ರಿಯಾಕ್ಷನ್ ಹೇಗಿದೆ ಅಂತ ನೋಡಿ. ಇದು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.